ಈಗ ರಾಷ್ಟ್ರಪತಿಯವರಿಗೆ ಸೀರೆ ಬೇಕನ್ನ ನಿಮ್ಗೆ ಯಾವಾಗ ನಿಮ್ಮ ಭಾವನೆಗಳು ಹೆಂಗಿತ್ತು?
ಈ ಟೈಪ್ ಯಾರು ಮಾಡೋಕ್ಕಾಗಲ್ಲ ಈಗ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಅವಾರ್ಡ್ ಸಿಕ್ಕೈತೆ, ನಮ್ಮ ನೇಕಾರಿಗೆ ಅವಾರ್ಡ್ ಸಿಕ್ಕೈತೆ.
ಹ್ಮ್
ರಾಷ್ಟ್ರಪತಿ ಮುರ್ಮುರಿಗೆ ಒಂದು ಸೀರೆ ಇಲ್ಲಿ ನಾವು ಕಳಿಸಿವಂತಲ್ಲ, ಇದ ನೋಡಿ ಈ ಸೆರಗ ಎಲ್ಲ ಪೂರ್ತಿ ಸೆರಗ ಇದು ಟೈಪ್.
ಹ್ಮ್ ಇದೆ ಅದೇ ಇದು ಸೆರಗು ಅದ ಹೌದನ್ರಿ?
ಇವು ಒಂದು ಹೊಸ ಟೈಪ್ ಮಾಡಿದ್ವಿ, ಪೂರಾ ಸೆರಗ, ಪೂರಾ ಸೆರಗ ಇದು.
ಇದು ಪೂರ ಸೆರಗು
ಮೊದಲು ನೇಕಾರಿಗೆ ಮೊದಲು ಬೆಳೆಸ್ಬೇಕು, ನಾವು ಹೊಳಿಬೇಕು.
ಬಳಸ.
ಸೀರಲಿ ಹುಡುಗಿರ ನೋಡಲೇಬಾರದು, ನಿಲ್ಲಲ್ಲ ಟೆಂಪರೇಚರ್.
ನಮಸ್ಕಾರ ಗೆಳೆಯರೇ, ಎಂದಿನಂತೆ ನಮ್ಮ ಮಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಗೆಳೆಯರ, ನಾವಿವತ್ತೆಲ್ಲಿ ಬಂದೀವಿ ಅಂದ್ರೆ ನೀವು ನೋಡಬಹುದು, ಇಲ್ಲೇ ಬಸವೇಶ್ವರ ಸರ್ಕಲ್ ಐತಿ. ಈ ಬಸವೇಶ್ವರ ಸರ್ಕಲ್ ಎಲ್ಲೈತಪ್ಪ ಅಂತಂದ್ರ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದಲ್ಲಿ ಐತಿ. ಇಳಕಲ್ ಯಾಕೆ ಬಂದಿವಪ್ಪ ಅಂತಂದ್ರ ಕೆಂಪು ಶಿಲೆಗಳ ನಾಡಂತ ಪ್ರಸಿದ್ಧಿ ಆಗೈತಿ ಮತ್ತು ಜವಾರಿ ಇಳಕಲ್ ರೇಷ್ಮೆ ಸೀರೆಗೆ ಪ್ರಸಿದ್ಧಿ ಆಗಿರ್ತಕ್ಕಂಥ ಒಂದು ಊರು. ಇಲ್ಲಿ ರಾಷ್ಟ್ರಪತಿಗಳವರಿಗೆ ಸೀರೆಯನ್ನ ಕಳಿಸಿದಂತ ಒಂದು ರಾಜೋಳಿ ಸೀರೆ ಘಟಕ ಅಂತ ಈ ಊರಾಗೈತಿ. ಆ ರಾಜೋಳಿ ಅವರು ರಾಷ್ಟ್ರಪತಿಗಳವರಿಗೆ ಹೆಂಗ ಸೀರೆ ಕಳಿಸಿದ್ರು, ಅವ್ರ ಹತ್ರ ಎಷ್ಟು ಮಗ್ಗಗಳದಾವು, ಯಾವ ಯಾವ ತರಹದ ಸೀರೆಗಳು ಅಲ್ಲಿ ತಯಾರಾಕುವಂತ ಆ ನೇರವಾಗಿ ಅವರ ಸೀರೆ ಒಂದು ಘಟಕಕ್ಕೆ ಹೋಗಿ ನೋಡೋಣ. ಮತ್ತೊಮ್ಮೆ ನಮ್ಮ ಮಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಮಸ್ಕಾರ ಧನ್ಯರ. ನಮಸ್ಕಾರ ನಮಸ್ಕಾರ, ಆರಾಮದ್ರಿ? ನಾವು ಮಿತ್ರಲೋಕ ಯೂಟ್ಯೂಬ್ ಚಾನಲ್ ಬಂದಿದ್ದೇನೆ. ತಮ್ಮ ಕಡೆ ಒಳ್ಳೊಳ್ಳೆ ಇಳಕಲ್ ಸೀರೆಗಳು ಸಿಗ್ತಾವಂತ ಗೊತ್ತಾತು, ಕೈಮಗ್ಗದ್ದು. ಮತ್ತು ನಿಮ್ಮ ಈ ಸಾರಿ ಸೆಂಟರ್ಲಿಂದ ನಮ್ಮ ದೇಶದ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ರಾಷ್ಟ್ರಪತಿಯವರಿಗೆ ಇಲ್ಲಿಂದ ಸೀರೆನ ನೀವು ಕಳಿಸಿರಂತ ಗೊತ್ತಾತು ನಮ್ಗ. ಅದಕ್ಕ ರಾಷ್ಟ್ರಪತಿಯವರಿಗೆ ನಿಮ್ಮ ಸಾರಿ ಸೆಂಟರ್ದೊಳಗ ಸೀರೆ ಹೆಂಗ್ ಸಿಗ್ತಾವ ಅನ್ನೋದು ಗೊತ್ತಾತು ಮತ್ತು ನೀವು ಅವರಿಗೆ ಹೆಂಗ ಕಳಿಸಿದ್ರಿ ಅಂತ ತಿಳ್ಕೊಳಕತ್ತ ಬಂದೀವಿ. ದಯವಿಟ್ಟು ನಮಗ ಆ ಸಾರಿ ಕಳಿಸಿದ್ದ ಬಗ್ಗೆ ನಮಗೆ ಹೇಳ್ಬೇಕಂತ ತಮ್ಮಲ್ಲಿ.
ಸರ್, ರಾಷ್ಟ್ರಪತಿ ಮುರ್ಮುರ್ಗೆ ನಮ್ಮಿಂದ ಸಾರಿ ಹೋಗೈತಿ.
ಹ್ಮ್
ಆದ್ರೆ ನಾವು ಹೋಗಿದ್ದು ಬೆಂಗಳೂರಿಗೆ, ರಾಜ್ಯಪಾಲರಿಗೆ ಹೋಗಿ ಕೊಟ್ಟು ಬಂದ್ವಿ.
ಹ್ಮ್
ಯಾವ ರೀತಿ ಕೊಡ್ಬೇಕಂತ ಕಾರಣ ಏನಪ್ಪ ಅಂದ್ರೆ, ನಮ್ಗೆ ಜವಳಿ ಇಲಾಖೆಯಿಂದ ನಮ್ಗೆ ಫೋನ್ ಕಾಲ್ ಬಂತು.
ಫಸ್ಟ್ ಹ್ಮ್ ಹಾ ಹಾ
ಈಗ ರಾಷ್ಟ್ರಪತಿ ಮುರ್ಮುರಿಗೆ ಸೀರೆ ಬೇಕಾಗೈತಿ, ಅದಕ್ಕೆ ನಿಮ್ಮಿಂದ ರೇಷ್ಮೆ ಸೀರೆ ಬೇಕಂತೇಳಿ ನಮ್ಗೆ ಆಹ್ವಾನ ಮಾಡಿದ್ರು ಅವರು.
ಹ್ಮ್ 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 ಹ್ಮ್
ನಾವು ನೇರವಾಗಿ ರಾಷ್ಟ್ರಪತಿ ಮುರ್ಮುರ್ಗೆ ಸಂಬಂಧ ಸೀರೆ ನೈಸ್ಕೇಸಿ ರಾಜ್ಯಪಾಲರಿಗೆ ಹೋಗಿ ನಾನು ಸ್ವತಃ ನಾನು ಹೋಗಿ ಅವ್ರಿಗೆ ಕೊಟ್ಟು ಬಂದ್ವಿ.
ಹ್ಮ್ ಕೊಟ್ ಹಾ ಕೊಟ್
ಸುಮಾರು ಒಂದು 20 ಸೀರೆ ಒಯ್ದಿದ್ವಿ ನಾವು ಟೋಟಲ್.
ಹ್ಮ್ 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 ಹ್ಮ್
20 ಸೀರೆ ಒಳಗಪ್ಪ ಅಂದ್ರೆ ಸುಮಾರು ಒಂದು 3 ಸೀರೆ ರಾಷ್ಟ್ರಪತಿ ಮುರ್ಮು ಅಂತೇಳಿ ಅವರು ಮೀಸಲಾತಿ ಇಟ್ಟು, ಅಂದ್ರೆ ಅವ್ರ ಸಂಬಂಧ ಅಂತೇಳಿ ಅವರು ಸೆಲೆಕ್ಷನ್ ಮಾಡಿದ್ರು.
ಹ್ಮ್ ಹ್ಮ್
ಮತ್ತೆ ಉಳ್ಕಿದ್ದು ಒಂದು 15-16 ಸೀರೆ ಸ್ವತಃ ಅವರು ತಮ್ಮ ಇದ್ರೊಳಗ ಭವನದೊಳಗೆ ತಾವು ತಾವು ಹಂಚ್ಕೊಂಡು ನಮ್ಗೆ ಅಮೌಂಟ್ ಎಲ್ಲ ಪೇಡ್ ಮಾಡಿದ್ರು.
ಹ್ಮ್ ಮಾಡಿದ್ರು. ಅಲ್ಲ, ನಾ ಏನಂದ್ರೆ ಈಗ ರಾಷ್ಟ್ರಪತಿಯವರಿಗೆ ಸೀರೆ ಬೇಕನ್ನ ನಿಮ್ಗೆ ಯಾವಾಗ ನಿಮ್ಮ ಭಾವನೆಗಳು ಹೆಂಗಿತ್ತು, ಏನ್ ಅನಿಸ್ತು ನಿಮಗೆ?
ಹಾಂ, ಇಲ್ಲ, ನಮ್ಗೆ ಅಗದಿ ಆ ಸಣ್ಣ ಸಂತೋಷಕ್ಕೆ ಅದಕ್ಕೆ ಪಾರಿವೇ ಇಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮಿಂದ ರಾಷ್ಟ್ರಪತಿ ಹೋಗಿತ್ತಂದ್ರೆ ಇದು ನಮ್ಮ ಗೌರವ ಮತ್ತು ಹೆಮ್ಮೆಯ ವಿಷಯ, ಹೆಮ್ಮೆಯ ವಿಷಯ.
ಹಾ ಹಾ ಹೆಮ್ಮೆ. ಈಗ ಒಬ್ಬ ಸಾದಾ ಗ್ರಾಹಕ ಬರೋದು ಅದು ಬೇರೆ, ಒಬ್ಬ ದೇಶದ ಪ್ರಥಮ ಪ್ರಜೆ ಬರ್ತಾರಪ್ಪ ಅಂದ್ರೆ ನಿಮಗ ಆ ಖುಷಿ ಎಷ್ಟಾಗಿರ್ಬೇಕು?
ಅದು ಬೇರೆ. ಪ್ರಧಾನಮಂತ್ರಿ ಬಹಳ ಆನಂದ.
ಹ್ಮ್
ಯಾಕಂದ್ರೆ ನಾವು ಈಗ ನಮ್ಮ ಊರಿಂದ ಊರಿಗೆ ಕಳಿಸ್ತೀವಿ ಬೇರೆ, ಮತ್ತೆ ದೇಶದ ವಿದೇಶಕ್ಕೂ ಕಳಿಸ್ತೀವಿ, ಅದು ಬೇರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಸಂತೋಷ ಏನಪ್ಪ ಅಂದ್ರೆ ನಮ್ಮ ರಾಷ್ಟ್ರಪತಿ ಮುರ್ಮು ಅವರು ನಮ್ಮ ಸೀರೆ ನಮ್ಮ ವೇರ್ ಮಾಡ್ಕೊಂಡ್ರಪ್ಪ ಅಂದ್ರೆ ಇದು ಬಹುಶಃ ನಮಗೆ ಭಾಳ ಭಾಳ ಸಂತೋಷ ಅನಿಸ್ತದೆ.
ಹ್ಮ್ ಹ್ಮ್ ಭಾಳ ಸಂತೋಷ ಸಂಗತಿ, ಸಂತೋಷ.
ಮತ್ತು ಅದನ್ನ ನಾನು ಆ್ಯಕ್ಚುಲಿ ಅವ್ರಿಗೆ ಫೋಟೋ ನಮ್ಗೆ ಅವಕಾಶ ಸಿಗಲಿಲ್ಲ ಅಲ್ಲಿ.
ಹಾ ಹಾ
ಯಾಕಂದ್ರೆ ಅವ್ರದ್ದೇ ಆದ ಒಂದು ಸಿಸ್ಟಮ್ ಇರ್ತೈತಿ, ಹಿಂಗಾಗಿ ನಮ್ಗೆ ಅವಕಾಶ ಸಿಗಲಿಲ್ಲ.
ಸಿಸ್ಟಮ್ನ ಮಾಡ್ತಿರ್ತಾರ ಅವ್ರ ಸರ್ಕಾರದೊಂದು. ಹೌದು, ಸಿಗಲಿಲ್ಲ,
ಅದು ಒಂದು ನಮ್ಗೆ ಬಹಳ ಹೆಮ್ಮೆಯ ವಿಷಯ.
ಹೆಮ್ಮೆ ಇರಲಿ.
ಹಾಂ,
ಈಗ ನೀವು ಅಲ್ಲಿ ಕೊಡುವಂತ ಈ ರಾ ಮಟೀರಿಯಲ್ ಆಗಲಿ ಮತ್ತೆ ಈ ನೇಕಾರ ಕೊಡ್ತಿರ್ತಿರಲ್ಲ, ಅದು ಏನೋ ಜಾಗ ಇಲ್ಲಿ ತೋರಿಸ್ಬರಲ್ಲ ನಮ್ಗೆ.
ಹ್ಮ್ ಹ್ಮ್ ಬರ್ರಿ, ಒಳಗೆ ಬರ್ರಿ ಸರ್.
ಹಾ, ಇದು ಏನ ಶೋರೂಮ್ ಅಂತೀರೋ ಏನ ರಾ ಮಟೀರಿಯಲ್ ಕೊಡುವಂತ ಸ್ಥಳ ಅಂತೀರೋ?
ಇದು ರಾ ಮಟೀರಿಯಲ್ ಕೊಡೋ ಸ್ಥಳ. 1 ಮಿನಿಟ್ ಒಳಗೆ ಬರ್ರಿ,
ಹಾ ಬರ್ರಿ.
ರಾ ಮಟೀರಿಯಲ್ ತೋರಿಸ್ಬಿಡ್ತೀನಿ ನಿಮಗೆ. ಇಲ್ಲಿ ನೋಡ್ರಿ ಸರ್, ಇವೆಲ್ಲ ರಾ ಮಟೀರಿಯಲ್, ರಾ ಮಟೀರಿಯಲ್.
ಓ, ರಾ ಮಟೀರಿಯಲ್ ಗೋಡೌನ್ ಅನ್ರಿ ಇದು? ಹಾ ಹಾ ಹಾ
ಹಾಂ, ಇದು ವಿಸ್ಕೋಸ್, ಇವೆಲ್ಲ ಕಾಟನ್ ಹಿಂಗೆಲ್ಲ ಬರ್ತಾರೆ.
ಹಾ ಇಲ್ಲ. ಹಾ
ಮತ್ತು ನಮ್ಮಲ್ಲಿ 130 ಮಗ್ಗಗಳದಾವ.
ಹ್ಮ್
130 ಇದು ಕೈಮಗ್ಗ, 30 ಮಗ್ಗ ಕೈಮಗ್ಗ ಅದಾವ.
130 ಕೈಮಗ್ಗನ ಅದಾವ.
ಮತ್ತು ದೇಶ ಒಂದ ಮಾತು ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದೊಳಗೆ ಯಾರು ಇಲ್ಲ ಅಷ್ಟು ಮಗ್ಗ ನಮ್ಮ ಅದಾವ ಸದ್ಯಕ್ಕೆ.
ಹ್ಮ್ ಹ್ಮ್ ಸದ್ಯ ಕೈಮಗ್ಗ ಚಾಲೂ ಅದಾವನ್ರಿ ಈಗ?
ಇಷ್ಟು ಮಗ್ಗ ಯಾರು ಇಲ್ಲ ಸದ್ಯಕ್ಕೆ, ಚಾಲು ಅದಾವ, ಅಷ್ಟು ಚಾಲು ಅದಾವ.
ಹ್ಮ್ ಹ್ಮ್
ಯಾಕೆ ಇಷ್ಟು ಮಗ್ಗ ನಮ್ಮಲ್ಲಿ ಅದಾವ ಅಂತಂದ್ರೆ ನಾವು ನೇಕಾರರಿಗೆ ಬೆಳೆಸೋ ವಿಚಾರಕ್ಕಿಂತ ಅವ್ರಿಗೆ ವೇಜಸ್ ಹೆಚ್ಚು ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಪ್ರತಿ ವರ್ಷ 100 ರೂಪಾಯಿ 50 100 ರೂಪಾಯಿ ಹೆಚ್ಚಿಗೆ ಮಾಡ್ತೀವಿ.
ಹೆಚ್ಚಿಗೆ ಮಾಡ್ತಾರೆ.
ಯಾಕಂದ್ರೆ ಮಜೂರಿ ಹೆಚ್ಚು ಮಾಡ್ತೀವಿ.
ಹಾ, ಮಜೂರಿ.
ಯಾಕೆ ಹೆಚ್ಚಿಗೆ ಮಾಡ್ತೀವಿ ಅಂದ್ರೆ ಈಗ ಮತ್ತೆ ದಿನಕ್ರಮಗಳು ಕಾಳು ಕಳಿಗಳಿಗೆ ಬೆಲೆ ಹೆಚ್ಚಾಗುತ್ತೆ, ಅವ್ರಿಗೆ ಅನುಕೂಲ ಆಗ್ಬೇಕು.
ಹೌದೌದು, ಎಲ್ಲ ಎಲ್ಲ ಜಾಸ್ತಿ ಐತಿ. ಹ್ಮ್
ಅವ್ರ ಹೊಟ್ಟೆ ಬುಜ್ಜನ ಆತಂದ್ರೆ ನಾವು ಬದುಕತ್ತ ಆಗ್ತೀವಿ, ಇಲ್ಲ ಬದುಕಾಗಲ್ಲ.
ಬದುಕ್ತೀವಿ. ಆಯ್ತ್ರಿ. ಮತ್ತೀಗ ಕಚ್ಚಾ ಮಾಲ್ ಕೊಡೋದು ಜಾಗ ಅಲ್ಲಿ ಅಂತಂದ್ರಲ್ಲ, ಮತ್ತೆ ಈಗ ನೀವೇನ್ರ ನಿಮ್ಮ ಊರೊಳಗೆ ಕೊಡ್ತೀರೋ ಅಥವಾ ಬೇರೆ ಊರಿಗೆ ಹಳ್ಳಿಗಳಿಗೆ ನೀವು ಮಗ್ಗ ಕೊಡ್ತೀರೋ?
ಇದು ಕಚ್ಚ ಬರ್ರಿ ಎಲ್ಲ ಸುತ್ತಮುತ್ತಲು ರೀ, ಸುತ್ತಮುತ್ತಲ ಅಮ್ಮಿಂಗಡ, ಕಮ್ಮಿ, ಸುಳಿಬಾವಿ, ಗುಡೂರು, ಮತ್ತು ಹನುಮಸಾಗರ, ಇಳಕಲ್, ಮತ್ತು ಇಲ್ಲಿ ನಮ್ಮ ಲೋಕಲ್ ಅಂತೂ ಭಾಳ ಅದಾವ ಮಗ್ಗ.
ಹಾ ಹಾ ಹ್ಮ್ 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 ಹ್ಮ್
ಎಲ್ಲ ಕಡೆ ಬರ್ತಾವ.
2-3 ಜಿಲ್ಲಾಕ ನೀವು ಕೊಡ್ತೀರಂತ ಆತು.
ಹಾಂ, ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಮಗ್ಗಗಳನ್ನು ಕೊಡ್ತೀರಿ, ಅವ್ರನ್ನ ತಂದು ಕೊಡ್ತಾರ, ನೀವು ಅವನ್ನ ರಫ್ತು ಮಾಡ್ತೀರಿ.
ಹೌದು, ಕೊಡ್ತಾರೆ. ರಾ ಮೆಟೀರಿಯಲ್ ಕೊಡ್ತೀವಿ, ಅದಕ್ಕೆ ಮಜೂರಿ ಕೊಡ್ತೀವಿ.
ಹ್ಮ್ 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 ಅದು ಬೇರೆ.
ಮಜೂರಿ ಕೊಟ್ಟು ಪಕ್ಕ ಮೇಲೆ ತೊಗೊಂಡ್ಬಿಡ್ತೀವಿ.
ಮತ್ತು ನಿಮ್ಮ ಸ್ವಂತ ಮಗ್ಗದೇವು ಅಂತಂದ್ರಲ್ಲ.
ಸ್ವಂತ ಮಗ್ಗ ಅದಾವ, ಸ್ವಂತ ಮಗ್ಗ ಅದ. ನಮ್ದೇ ಆದ ಸೆಡ್ ಐತಿ, ನಮ್ದೇ ಆದ ಸೆಡ್ ಅದ.
ಹ್ಮ್
ಅಲ್ಲಿ ನೇಕಾರಿಕೆ ಕೊಡ್ತೀವಿ.
ಹ್ಮ್ ಅವ್ರ ಡೈಲಿ ಇಲ್ಲೇ ಬಂದು ನೇಯ್ತಾರ?
ಡೈಲಿ ಇಲ್ಲ, ಅವ್ರ ಮನ್ಯಾಗ ನೇತಾರ.
ಹ್ಞೂ,
ಹಾ, ಕೆಲವೊಂದು ನಮ್ಮ ಸೆಡ್ನಾಗ ಬಂದಿದ್ದು ನಮ್ಮ ಸೆಡ್ನಾಗ ನೇತಾರ ಅವ್ರು.
ನೇಯ್ತಾರ ಡೈಲಿ.
ಹಾ, ನಮ್ಮ ಸೆಡ್ನಾಗ ನಮ್ದು ಸೆಡ್ ಅಲ್ಲಿ ಸುಮಾರು ಒಂದು 12 13 ಮಗ್ಗ ಕೊಡ್ತಾವ ಅಂತ ಸೆಡ್ ದೊಡ್ಡದೈತಿ, ಅಲ್ಲಿ ನೇತಾರ.
ಹ್ಞೂ, ಒಂದಿಷ್ಟು ಶಾಂಪಲ್ ಯಾವಾರ ದೊಡ್ಡ ಕಿಮ್ಮತ್ತಿನ ಸೀರೆ ತೋರಿಸ್ರಿ ಅದನ್ನ.
ಹಾ, ತೋರಿಸ್ತಾರೆ ಆಮೇಲೆ. ಶೇ ಯಾವ ಬರ್ರಿ ಸರ್.
ಹ್ಞೂ ರೀ. ಹ್ಞೂ, ಇಲ್ಲಿ ಒಳಗೆ ಮಾಡಿರೇನ್ರಿ ಅದನ್ನ ವ್ಯವಸ್ಥೆ?
ಹಾ, ದೋ ಬರ್ರಿ.
ಹಾಂ ಹಾಂ ಹಾಂ
ಇಲ್ಲಿ ನಮ್ದು ಶೂಟಿಂಗು ಇರ್ತೈತ್ರಿ.
ಹಾಂ ಹಾಂ
ಸೀರೆಗಳು ಡೈಲಿ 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 ಶೂಟಿಂಗ್ ಮಾಡ್ತೀವಿ.
ಹಾಂ ಹಾಂ ಹಾಂ.
ಡೈಲಿ ಡೈಲಿ ಅಪ್ಲೋಡ್ ಆಗ್ತಿರ್ತೈತೆ.
ಹ್ಞೂ ಹ್ಞೂ ಹ್ಞೂ.
ಇವು ಪಕ್ಕ ರೇಷ್ಮೆ ಪ್ಯೂರ್ ಸಿಲ್ಕ್.
ಇದ್ರಾಗ ಯಾವುದು ಅಲ್ಲ, ಯಾವುದು ಕಚ್ಚಾ ಇಲ್ಲ, handloom.
ಇಲ್ಲ ಇಲ್ಲ, ಪ್ಯೂರ್ ಇಲ್ಲ ಇಲ್ಲ, ಪ್ಯೂರ್ ಸಿಲ್ಕ್ ಮತ್ತು ಹ್ಯಾಂಡ್ಲೂಮ್ ಇದೆ. Handloom ನಿಮ್ಗೆ ತೋರಿಸ್ತೀನಿ ನಿಮ್ಗೆ.
ಹ್ಞೂ ರೀ.
ಈಗ ನಾವು ಒಂದು ಮಾತು ಹೇಳ್ತೀನಿ ನಿಮ್ಗೆ, ರಾಷ್ಟ್ರಪತಿ ಮುರ್ಮುರಿಗೆ ಒಂದು ಸೀರೆ ಇಲ್ಲಿ ನಾವು ಕಳಿಸಿ ಅಂತಂದ್ರ ಇದೇ ಇದೇ ಟೈಪ್, ಇದೇ ಸೇಮ್, ಇದೇ ಮಾಡಲ್ ನೋಡಿ
ಹ್ಞೂ ಹ್ಞೂ. ಇದೆ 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 ಇದೇ ಮಾಡಲ್. ಹಾಂ ಹಾಂ. ರಾಷ್ಟ್ರಪತಿಗಳಿಗೆ ಹೋಗಿರ್ತಕ್ಕಂಥ ಸಾರಿ ಇದೆ ರೀ.
ಸಾರಿ, ಈ ಟೈಪ್, ಇದೇ ಟೈಪ್.
ಇದ್ರದ್ದು ಏನು ಕಿಮ್ಮತ್ತು ದನ್ಯರ ಇದು?
ಈಗ ಸದ್ಯಕ್ಕೆ ಇದು 14,000 ರೂಪಾಯಿ, 14,000 ರೂಪಾಯಿ ಈ ಟೈಪ್ ಇದೆ ಸೀರೆ ಕಳಿಸಿದ್ ನಾವು ರೇಷ್ಮೆ ಒಳಗೆ.
14,000. ಹಾಂ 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 ಹಾಂ. ರೇಷ್ಮೆ ಸೀರೆ
ಇಲ್ಲಿ ನೋಡಿ, ಇದ್ರೊಳಗೆ ಬೇರೆ ಬೇರೆ ವೆರೈಟೀಸ್, ಮತ್ತೆ ಅವ್ರು ಯಾವ ಕಲರ್ ಯಾರ್ಯಾರ ಕಲರ್ ಹೆಂಗೆ ಕೇಳ್ತಾರೆ ಹಂಗೆ ನಾವು ಮಾಡಿಸ್ಕೊಡ್ತೀವಿ.
ಬೇರೆ ಅದಾವ, ಕಲರ್ಸ್ ಮಾಡಿಸ್ಕೊಡ್ಬೇಕು. ಅದ ಅದ ಮಗ್ಗದ ನೈಸ್ ಐತ್ರಿ.
ಯಾಕಂದ್ರೆ ಸ್ವಂತ ನಮ್ಮ ಮಗ್ಗದವರ. ಈಗ ನೋಡಿ ಹೆಂಗೆ ಎಷ್ಟು ನೈಸ್ ಅದ ನೋಡ್ರಿ. ಹಾಂ, ಅಗದಿ ಬ್ಯೂಟಿಫುಲ್.
ಹೌದು ಹೌದು, ಬ್ಯೂಟಿಫುಲ್ ರೀ.
ಹಾಂ, ಮತ್ತೆ ಯಾರಿಗೆ ಹೆಂಗೆ ಲೈಟ್ ಕಲರ್, ಯಾರ್ಯಾರಿಗೆ ಹೆಂಗೆ ಹೆಂಗೆ ಕಲರ್ ಬೇಕೋ ಆ ಥರ ನಾನು ಮಾಡಿಸ್ಕೊಡ್ತೀವಿ ನಮ್ಮ.
ಲೈಟ್ ಕಲರ್. ಹ್ಞೂ, ಬ್ಲ್ಯಾಕು ಹಾಲ್ ಕಲರ್.
ಹಾಂ,
ಇವು ಅದ ಸೇಮ್ ರೇಟು.
ಎಲ್ಲ ಸೇಮ್ ರೇಟ್.
ಹ್ಞೂ,
ಇವು ಈಗ ನೋಡ್ರಿ, ಇದಕ್ಕೆ ವೇಜಸ್ ನಾವು ಇದು ಒಂದು ವಾರಕ್ಕೆ ಒಂದು ಸೀರೆ ಆಗುತ್ತೆ.
14,000 ವಾರಕ್ಕೊಂದು ಸೀರೆ, ಒಂದು ಸೀರೆ.
ಒಂದು ವಾರಕ್ಕೆ ಒಂದು ಸೀರೆ ಅವ್ರಿಗೆ ವೇಜಸ್ ಐತಿ.
ಹಾಂ,
5,500 ರೂಪಾಯಿ 6,000 ರೂಪಾಯಿ ಮಜೂರಿ ಕೊಡ್ತೀವಿ.
ಮಜೂರಿ.
ಹಾಂ ನೋಡಿ, ಈ ಸರಿ ಎಲ್ಲ ಪೂರ್ತಿ ಸೆರಗ ಇದು ಟೈಪ್.
ಅದು ಇದು ಸೆರಗು. ಹ್ಞೂ, ಅದ ಹೌದನ್ರಿ?
ಇದು ಒಂದು ಹೊಸ ಟೈಪ್ ಮಾಡಿವಿ, ಪೂರಾ ಸೆರಗ, ಪೂರಾ ಸೆರಗ ಇದು.
ಇದು ಪೂರಾ ಸೆರಗು. ಮತ್ತು ಇದು ಎಷ್ಟು ದಿವ್ಸಕ್ಕೆ ಆಗತ್ತೆ ರೀ?
ಇದು ಅಷ್ಟೇ, ಅದು ಒಂದು ವಾರ ಬೇಕು ಕಮ್ಮಿ ಕಮ್ಮಿ.
ಓ, ಅಂದ್ರೆ ಇದನ್ನ ತಯಾರು ಮಾಡಕ್ಕೆ ಒಂದಿಬ್ಬರು ಬೇಕು.
ಇಬ್ರು ಬೇಕು, ಇಬ್ರು ಬೇಕು. ಒಂದು ವಾರಕ್ಕೆ ಒಂದು ಸೀರೆ ಆಗ್ತದೆ.
ಹ್ಞೂ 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 ಹ್ಞೂ.
ಹಾಂ, ಮತ್ತೆ ಕಾಟನ್ ಒಳಗೆ ಕಾಟನ್ ಅದಾರ, ಭಾಳ ಕಾಟನ್ ತೋರಿಸ್ತೀನಿ ನಿಮ್ಗೆ, ಕಾಟನ್ ತೋರಿಸ್ತೀನಿ ನಿಮ್ಗೆ.
ಕಾಟನ್ ಇಲ್ಲ ತೋರಿಸ್ರಿ.
ಕಾಟನ್ ನೋಡ್ರಿ,
ಕಾಟನ್ ಭಾಳ ಜನ ಈಗ ಚಾಯ್ಸ್ ಮಾಡ್ತಾರೆ.
ಭಾಳ ಚಾಯ್ಸ್ ಮಾಡ್ತಾರೆ, ಭಾರಿ ಬೆಸ್ಟ್ ನೋಡ್ರಿ.
ಈ ಅಫಿಷಿಯಲ್ ಮಂದಿ ಅಂತೂ ಅಫಿಷಿಯಲ್ ಹಾಂ ಭಾಳ ಬೆಸ್ಟ್.
ಆಫೀಸರ್ಸ್ ಉಡಾಕ ಭಾರಿ ಬೆಸ್ಟ್. ಹಾಂ, ಸಿಲ್ಕ್ ಪಲ್ಲು ಇರ್ತೈತ್ರಿ.
ಒಟ್ಟು ಕೈಮಗ್ಗ ಸೀರೆನೇ ಇದು.
ಹಾಂ,
ಕೈಮಗ್ಗ ಸೆರಗ್ ಮಾತ್ರ ರೇಷ್ಮೆ ರೇಷ್ಮೆ, ಉಳ್ಕೆದ್ದೆಲ್ಲ ಕಾಟನ್.
ರೇಷ್ಮೆ ಇರ್ತೈತಿ, ರೇಷ್ಮೆ ಇರ್ತೈತಿ. ಹಾಂ, ಇನ್ನೊಂದು
ಭಾಳ ಲೈಟ್ ವೇಟ್ ಐತಲ್ರಿ ಇದು ಕಾಟನ್.
ವಿಷಯ ಹೇಳ್ತೀನಿ ನಾನು ನಿಮಗೆ.
ಹೇಳ್ರಿ.
ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ನಾವು ಈಗ ಎಂಟ್ರಿ ಆಗೋ ಮುಂಚೆ 5ರಿಂದ 6 ಕಲರ್ ಅಷ್ಟೇ ಇದ್ದು, ನಿಮಗೆ ಗೊತ್ತಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಸುಳಿಬಾಯಿ ಅಮ್ಮಿಗಡ್ಡೆ ಕಮ್ಮಿ ಎಲ್ಲೇ ನೋಡ್ರಿ, 5 ಕಲರ್ ಬಿಟ್ಟು ಇನ್ನೊಂದು ಕಲರ್ ಸಿಗ್ತಿದ್ದಿಲ್ಲ.
ಹ್ಞೂ ಹ್ಞೂ
ನಾವು ಇದ್ರೊಳಗೆ ಎಂಟ್ರಿ ಆಗಿದ್ರೆ ಈಗ ಸಾವಿರಾರು ಕಲರ್ ಮಾಡತ್ತೆ, ಸಾವಿರಾರು ಕಲರ್, ಮತ್ತೆ ಇನ್ನೂ ಹೆಚ್ಚಂದ್ರೆ ಹೆಚ್ಚು ಮಾಡ್ತೀವಿ.
ಮಾಡಕತ್ತೀರಿ. ಹ್ಞೂ, ಈಗ ನೀವು ಇದನ್ನ ಚಾಲು ಮಾಡಿ ಎಷ್ಟು ವರ್ಷ ಆತಂತೀರಿ ನೀವು?
ಈಗ ನೋಡ್ರಿ, ನಾವು ಚಾಲೂ ಮಾಡಿ ಭಾಳ ಇಲ್ಲ, ಬರೀ 8 ವರ್ಷ.
ಹ್ಞೂ,
8 ವರ್ಷದಾಗ ಅಗದಿ ವೇಗವಾಗಿ ನಾವು ಹೊಂಟಿವಿ.
ಹೊಂಟಿರಿ.
ಹಾಂ, ಹೆಂಗೆ ವೇಗವಾಗಿ ಹೊಂಟಿಪ್ಪ ಅಂದ್ರೆ, ಅದು 5 ಕಲರ್ ಮಾಡೋರು ಈಗಲೇ ಈಗ 1000 ಕಲರ್ ಮಾಡಾಕತ್ತೆ.
ಹ್ಞೂ, ಹಾಂ ಹಾಂ,
1000 ಕಲರ್ ಮಾಡೋದ್ರಿಂದ ಜನರು ಉತ್ಸಾಹ ಆಗ್ತಾರೆ. ಇದು ಈ ಹೊಸ ಐಟಮ್ ಸಿಗುತ್ತಾನೋ ಒಂದು ವಿಷಯದಿಂದ ನಮ್ಮಲ್ಲಿ ಓಡಿ ಓಡಿ ಬರ್ತಾರೆ ಗಿರಾಕಿ.
ಉತ್ಸಾಹ ಹ್ಞೂ, ಬರ್ತಾರ.
ಮತ್ತು ಇನ್ನೊಂದು ನಂದು ಭಾಳ ಸಂಧೆ ಒಳಗೈತೆ ಅಂಗಡಿ.
ಹೌದು,
ಹಾಂ, ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ನೇರವಾಗಿ ಬಂದ್ಬಿಡ್ತದೆ, ನೇರವಾಗಿ ಸಿಗುತ್ತದೆ.
ಬಂದ್ಬಿಡ್ತಾರೆ, ನೇರವಾಗಿ ಸಿಗುತ್ತೆ.
ನೇರವಾಗಿ ಮ್ಯಾನುಫ್ಯಾಕ್ಚರ್ ಮಾಡೋರು ನಾವು ಅಲ್ಲಲ್ಲ, ನೇರವಾಗಿ.
ಏನಪ್ಪ ಚಿಲ್ಲರ್ ಮಾರಾಟಗಾರರಲ್ಲ, ನೀವ ತಯಾರು ಮಾಡಿ.
ಮತ್ತು ವಿಶೇಷ ಶೋರೂಮ್ಗೂ ಕಳಿಸ್ತೀನಿ ನಾನು.
ಹ್ಞೂ ಹ್ಞೂ,
ಶೋರೂಮಿಗೆ ಹೋಗ್ತಾವೆ, ಶೋರೂಮ್ಗೆ ಹೋಗ್ತಾವೆ. ಮತ್ತು ಇಲ್ಲಿ ಬಂದ್ರೆ ಅದೇ ನೇರವಾಗಿ ಅದೇ ರೇಟ್ನು ಕೊಟ್ಬಿಡ್ತೀವಿ ನಾವು.
ಕೊಡ್ಬೇಕು ಮಾರಾಟ ನೇರವಾಗಿ ಮಾರಾಟ.
ನೇರವಾಗಿ ಮಾರಾಟ ಇಷ್ಟ. ಮತ್ತೆ ಒಂದ ಮತ್ತೆ ಹೋಗಂದ್ರೆ
ಅಂದ್ರೆ ನೀವು ತಂದೆಯವ್ರ ಕಾಲಾಗಿಂದ ಚಾಲೂ ಮಾಡಿರಿ ಇದನ್ನ?
ತಂದೆಯವರು ರಾ ಮೆಟೀರಿಯಲ್ ಅಷ್ಟೇ ಕೊಡ್ತಿದ್ರು.
ಎಷ್ಟು ವರ್ಷ ಆತ್ರಿ?
ಸುಮಾರು ಒಂದು 60 ವರ್ಷದ 65 ವರ್ಷದಿಂದ ಅಂಗಡಿ ಇದು.
ಅಂಗಡಿ.
ಅಂಗಡಿ ರಾ ಮೆಟೀರಿಯಲ್ ಅಷ್ಟೇ ಮಾಡ್ತಿದ್ರು.
ಹ್ಮ್
ನಾವೇ ಈಗ 8 ವರ್ಷದಿಂದ ನಾವು ತಾನಾಗಿ ಚಾಲೂ ಮಾಡಿ, ನಾವಾಗ ಮಾಡಲ್ಲ.
ಹ್ಮ್ ಹ್ಮ್
ಯಾಕೆ ಚಾಲೂ ಆತಂದ್ರ ನೋಟ್ ಬ್ಯಾನ್ ಆಯ್ತಲ್ರಿ.
ಹ್ಮ್
ನೋಟ್ ಬ್ಯಾಗಿಂದ ಕಚ್ಚಾ ಮಾಲ್ ಕೊಟ್ಟಿದ್ರಿಂದ ರೊಕ್ಕ ಬರ್ತಿದ್ದಿಲ್ಲ.
ಹಾ.
ಎಲ್ಲಿದ್ದಾನೆಲ್ಲ ಸೀರೆ ಅದಾವ, ಸೀರೆ ಕೊಟ್ಬಿಡ್ತಿತ್ತು, ತೊಗೊಬಿಡ್ರಿ ತೊಗೊಂಬಂದಿದ್ದು ಚಾಲೂ ಮಾಡಿದ್ದು ತಾವಾಗಿ ಚಾಲೂ ಆಯ್ತು.
ಓ, ಚಾಲೂ ಆಗ್ಬಿಟ್ಟದ ಆಟೋಮೆಟಿಕ್.
ನಾವು ಉದ್ದೇಶ ಇದ್ದಿಲ್ಲ, ಅದು ತಾನಾಗಿ ಚಾಲೂ ಇದ್ದಿದ್ದು ಅಂಗಡಿ.
ಆಟೋಮೆಟಿಕ್. ಅಲ್ಲ, ಲಾಕ್ಡೌನ್ ನಿಮ್ಗೆ ಲಾಭ ಕೊಟ್ಟತ್ತಂತೀರಿ.
ಲಾಭ ಕೊಟ್ಟೈತಿ. ಮತ್ತೆ ಅಗದಿ ವೆರೈಟಿ ನಾವು ಬದ್ಲಿ ಬದ್ಲಿ ಮಾಡಿ ರೂಪ ಕೊಟ್ಟಿವಿ.
ಹ್ಮ್ ಹ್ಮ್
ಟೋಟಲ್ ಇಲ್ಕಲ್ಲಾಗ ಮತ್ತು ಶೋರೂಮ್ನಾಗ ಆತು, ಮತ್ತು ಆನ್ಲೈನ್ ಮಾಡೋದ್ರಿಂದ ನಮ್ಮಿಂದ ಹೆಚ್ಚಾದ್ರು.
ಹ್ಮ್.
ಸುಮಾರು 200 ಮಂದಿ ಆನ್ಲೈನ್ ಮಾಡ್ತಾರೆ ನಮ್ಮಿಂದ.
ಆನ್ಲೈನ್ ಗ್ರಾಹಕರು ನಿಮ್ಮ ಹತ್ರ ಅದಾರ ಈಗ ಆನ್ಲೈನ್.
ಹೌದು, ಹೌದಾ. ಇದು ನೋಡ್ರಿ ಈ ಟೈಪ್, ಈ ಮತ್ತೆ ಚೆಕ್ಸ್ ಈ ಟೈಪ್ ಯಾರು ಮಾಡ್ತಿದ್ದಿಲ್ಲ ಮೊದಲು.
ಇದು ಕಾಟನ್ ರೀ.
ಇದು ಕಾಟನ್
ಕಾಟನ್ ಒಳಗೆ ರೇಷ್ಮೆ ಸೆರಗು.
ರೇಷ್ಮೆ ಶರ್ಟ್ ಅಗದಿ ಬ್ಯೂಟಿಫುಲ್ ಬರ್ತೈತಿ.
ಹಾಂ, ಭಾಳ ಚಂದ ಐತಿ ಇದು, ಬ್ಯೂಟಿಫುಲ್ ಐತಿ, ಚಂದ ಐತಿ.
ಅಗದಿ ಬಿಡು. ಇದ್ರೊಳಗೆ ನೋಡಿ ಡಿಸೈನ್ ಎಷ್ಟು ನೋಡ್ರಿ, ನಮ್ಮಲ್ಲಿ ಎಷ್ಟು ಡಿಸೈನ್ ಬರ್ತಾವ.
ಹ್ಮ್ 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 ಹ್ಮ್.
ಈ ಟೈಪ್ ಮಾಡೋಕ್ಕಾಗಲ್ಲ ಯಾರಿಗೂ, ಬೇಕಾದ್ರೂ ಈ ಟೈಪ್ ಮಾಡೋದಲ್ಲ. ಈ ಟೈಪ್ ಮಾಡೋದು ಒಟ್ಟು ಹೊಸ ಹೊಸದು.
ಬಣ್ಣ.
ಇದು ನೋಡ್ರಿ ಈಗ ಇದು ಅವಾರ್ಡ್ ಸೀರೆ ಅಂತ, ಇದು ಅವಾರ್ಡ್ ಸೀರೆ ಅಂತೀವಿ.
ಕಲರ್ ಚಂದ ಐತಲ್ರಿ. ಇದು ಏನು ರೇಟ್ ರೀ ಇದು?
ಇದು ಇಲ್ಲ ರೇಟ್ ಇದು 2500 ರೂಪಾಯಿ ಇದು.
2500.
ಇದು ಈ ಟೈಪ್ ಯಾರು ಮಾಡೋಕ್ಕಾಗಲ್ಲ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಅವಾರ್ಡ್ ಸಿಕ್ಕೈತೆ, ನಮ್ಮ ನೇಕರ್ಗೆ ಅವಾರ್ಡ್ ಸಿಕ್ಕೈತೆ.
ಹ್ಮ್. ಅವಾರ್ಡ್ ಎಲ್ಲಿ ಕೊಟ್ಟಾರ್ರಿ?
ಇದು ಬೆಂಗಳೂರು ಇದು ಐತಲ್ರಿ, ಕರ್ನಾಟಕ ರಾಜಸ್ಥಾನ ಸರ್ಕಾರ, ಕರ್ನಾಟಕ ಸರ್ಕಾರ ರಾಜ್ಯ ಪ್ರಶಸ್ತಿ ಫಸ್ಟ್ ಬಹುಮಾನ ಸಿಕ್ಕೈತೆ ಇದು.
ಸಹಕಾರ. ಹ್ಮ್ ಹ್ಮ್. ರಾಜ್ಯ ಪ್ರಶಸ್ತಿ ಫಸ್ಟ್ ಬಹುಮಾನ ನಿಮಗೆ.
ಇದು ಮತ್ತೆ ವೆರೈಟಿ ಬೇರೆ ಬೇರೆ ಬರ್ತಾರೆ ಇವಾಗ ಬೇಕಾದಂಗೆ ಹೆಂಗ್ ಬೇಕಂಗ ನೀವು ರೂಪ.
ಸಂತೋಷ. ಹಾಂ ಹಾಂ ಹಾಂ, ಹೌದಲ್ಲ. ಇವು ಅಷ್ಟ, ಇವು 2500ನ ಕಡಿಮೆ ಐತೇನ್ರಿ ಇದು?
ಇಲ್ಲ, ಇದು ಕಮ್ಮಿ ಐತ್ರಿ, ಇದು ಕಡಿಮೆ ಐತಿ.
ಹ್ಮ್ ಹ್ಮ್.
ಮತ್ತೆ ಇದು ನೋಡ್ರಿ,
ಆಯ್ತು, ಮದುವೆ ಮುಂಜಿ ಶುಭ ಕಾರ್ಯಗಳಿಗೆ.
ಶುಭ ಕಾರ್ಯಕ್ಕೆ ಬಂದು ಹೋಯ್ತಾರೆ, ಭಾಳ ಮಂದಿ ಬಂದು ಹೋಯ್ತಾರೆ.
ಮಾ ಇದು ಮಾತ್ ಚಲೋ ಐತಲ್ರಿ ಇದು ಕಲರ್.
ಇದು ನೋಡಿ ಕಲರ್ ಒಟ್ಟು ಡಿಸೈನ್ ಒಟ್ಟು ಬದ್ಲಿ ಬದ್ಲಿ ಮಾಡೋದ್ರಿ. ಈಗ ನೋಡ್ರಿ ನೇಕರ್ಗೆ ಗ್ರಾಹಕರಿಗೆ
ಇನ್ನೊಂದು ಈ ಹೆಣ್ಮಕ್ಳಿಗೆ ನೀವು ಬೇಕಾದಷ್ಟು ಡಿಸೈನ್ ತೋರಿಸ್ರಿ, ಮತ್ತೆ ಡಿಸೈನ್ ಕೇಳ್ತಿರ್ತಾರ ಅವ್ರು, ಈ ತರ ಕೊಡ್ರಿ, ಈ ತರ ಕೊಡ್ರಿ ಅಂತ ಹೇಳಿ.
ತೋರಿಸ್ರಿ, ಹಾ ಕೇಳ್ತಾರೆ ಈ ತರ ಕೊಡ್ರಿ. ನೈಸ್, ಸೂಪರ್ ಅಂದ್ರೆ ಸೂಪರ್ ಎಲ್ಲ ಸೀರೆ.
ಹಾ ಹಾ.
ಇದು ಕೈಮಗ್ಗದ
ಕೈಮಗ್ಗದ್ ಹೌದಲ್ರಿ. ಈ ಬಾರ್ಡರ್ ಬದ್ದಿಗೆ ಅಂತಾರೆ ಇದಕ್ಕೆ.
ಈ ಬಾರ್ಡರ್ ಬದಿಗೆ ಕೈಮಗ್ಗದ ಟ್ರೆಂಡ್ ಇದು.
ಈ ದೀಪಾವಳಿ ಅಮಾಸಿಗೆ ಲಕ್ಷ್ಮಿಗೆ ಏರ್ಸಾಕ್ ಭಾಳ ಶ್ರೇಷ್ಠವಾದದ್ದು ಇದು.
ಎಸ್ ಶ್ರೇಷ್ಠವಾದದ್ದು. ಇದು ನೋಡ್ರಿ, ಮತ್ತೆ ಈಗ ನೋಡ್ರಿ, ಈಗ ನೋಡ್ರಿ ಲೈಟ್ ಕಲರ್ ಒಳಗ ಆಫೀಸರ್ಸ್ಗೆ ಉಡಾಕ ಭಾಳ ಬೆಸ್ಟ್.
ಹಾ, VIP choicing ಇದು. ಆಫೀಸರ್ಸ್ ಅದ VIP ಬೆಸ್ಟ್.
ಆಫೀಸರ್ಸ್ ಅಂತಂದ್ರೆ ಇದಕ್ಕ ಭಾರಿ ಲೈಟ್ ವೇಟ್ ಮತ್ತು ಅಗದಿ ಚಂದ ಕಲರ್ನು ಹೆಂಗೈತೆ ನೋಡ್ರಿ, ಭಾರಿ ಬೆಸ್ಟ್.
ಭಾಳ ಲೈಟ್ ವೇಟ್ ಐತಿ ಇದು. ಚಂದ ರೀ, ಚಂದ ಐತಿ, ಚಂದ ಚಂದ, ಭಾರಿ ಲುಕ್ ಅಂತ.
ಆಫೀಸರ್ಸ್ ಅಂದ್ರೆ ಲುಕ್ ಕಾಣ್ತಾರ. ಮತ್ತೆ ಅದ್ರೊಳಗೆ ಹೇಳ್ತೀನಿ ರೀ, ಸೂರತ್ ಸೀರೆ 10,000 ಬಿಟ್ಟು 1 ಲಕ್ಷ ತೊಲಿ, ಅದಕ್ಕೆ ಕಿಮ್ಮತ್ತಿಲ್ಲ.
ಹ್ಮ್ ಹ್ಮ್.
ಇಳಕಲ್ ಸೀರೆ ಒಂದು 500 ರೂಪಾಯಿ ಉಟ್ರು ಇಳಕಲ್ ಸೀರೆಗೆ ಅದು ಗಮ್ಮತ್ತ ಬೇರೆ, ಅದು ಗತ್ತ ಬೇರೆ.
ಹೌದೌದು, ಇಳಕಲ್ ಸೀರೆ ಆ ಗತ್ತ ಬೇರೆ.
ಕಿತ್ತೂರು ಚೆನ್ನಮ್ಮ
ಈಗ ಕೆಲವೊಂದು ಶಾಲಾ ಕಾರ್ಯಕ್ರಮಗಳಲ್ಲಿ ಜಾಸ್ತಿ ಯೂಸ್ ಮಾಡೋದು ಇಳಕಲ್ ಸಾರಿನ.
ಇಳಕಲ್ ಸೀರೆ.
ನೋಡಿರ್ಬೇಕಾರೆ ನೀವು ಇಳಕಲ್ ಸಾರಿ 100ಕ್ಕೆ 99% ಯೂಸ್ ಮಾಡ್ತಾರೆ.
ಹೌದು.
ಇದು ಒಂದು ಬಹಳ ಸಂತೋಷದ ವಿಷಯ ನಮ್ಗೆ.
ಸಂತೋಷ. ಇನ್ನೊಂದು ವಿಷಯ ಐತಿ ನಿಮ್ಗೆ, ನನ್ನಲ್ಲಿ 130 ಮಗ್ಗ ಅದಾವ.
ಹ್ಮ್ ಹ್ಮ್
130 ಮಗ್ಗ ಉಳ್ಯಾಕ ಕಾರಣ ಏನಪ್ಪ ಅಂದ್ರೆ, ಬಹುಶಃ ಈಗ ಒಂದೊಂದು ಸೊಸೈಟಿ ಬಳಸಿದಾಗಲ್ಲ ಅದು ಕಮ್ಮಿ ಆಗ್ಯಾವ.
ಕಡಿಮೆ.
ಯಾಕಂದ್ರೆ ನಾನು ಈ ವೇಜಸ್ ಹೆಚ್ಚಿಗೆ ಕೊಡ್ತೀನಿ.
ಹೌದು
ವೇಜಸ್ ಹೆಚ್ಚಿಗೆ ಯಾಕೆ ಕೊಡ್ತೀನಿ ಅಂತಂದ್ರೆ, ಈಗ ಅವ್ರು ಬದುಕಿದ್ರೆ ನಾವು ಬದುಕ ಸಾಧ್ಯತಲ್ಲ.
ಹೌದು, ಗ್ರಾಹಕರ ಬದುಕಿದ್ರೆ ನೇಕಾರ ಹೌದು
ಅಲ್ಲ, ನೇಕಾರ ನಯಾವ, ಈಗ ನಯಾವ ಬದುಕ್ಬೇಕು ಮೇನ್, ನಯಾವ ಬದುಕಬೇಕು. ಇಲ್ಲಕಂದ್ರೆ ಇಲ್ಲಿ 300 ರೂಪಾಯಿ ಕೊಟ್ರಪ್ಪ ಅಂದ್ರೆ ಇನ್ನೊಂದ್ ಕಡೆ ಹೋದ್ರೆ ದುಡಿತಾನವ, ಅವು ಊಟ ಉಪಯೋಗ ಹೋಗುತ್ತೆ, 300 ರೂಪಾಯಿ ಅಲ್ಲಿ ಕೊಟ್ಟರೆ ದುಡಿತಾನ.
ಹೌದು, ದುಡಿತಾನ. ಹ್ಮ್
ಅದಕ್ಕೆ ನಾವು ಏನ್ ಮಾಡ್ತೀವಿ, ಹೆಚ್ಚಿಗೆ ವೇಜಸ್ ಹೆಚ್ಚಿಗೆ ಕೊಟ್ಟಿಸಿ ಅವ್ರನ್ನ ಚೈತನ್ಯ ಮಾಡಿಕೊಟ್ಟಿವಿ.
ಚೈತನ್ಯ ಮಾಡ ಮುಗುಳಿತ ಉಳಿಯಂಗಿಲ್ಲ, ಹೋಗುತ್ತೆ.
ಅಂದ್ರೆ ಮಗ್ಗ ಉಳಿತಾವ. ಇಲ್ಲಿಗೆ ನೇಕಾರಿಗೆ ನಶಿಸಿ ಹೋಗ್ತೀವಿ, ನಶಿಸಿ ಹೋಗ್ಬಿಡುತ್ತೆ. ಈ ಸದ್ಯಕ್ಕೆ ಎಲ್ಲಿ ಇಲ್ಲ, ಕಮ್ಮಿ ಕಮ್ಮಿ ಆಗ್ಬಿಟ್ಟಾವ.
ಭಾಳ ಕಡಿಮೆ ಆಗ್ಯಾವ್ರಿ, ಭಾಳ ಕಡಿಮೆ.
ಅದಕ್ಕೆ ಅವ್ರು ಮೊದಲು ನೇಕಾರಿಗೆ ಮೊದಲು ಬೆಳೆಸ್ಬೇಕು, ನಾವು ಉಳಿಬೇಕು.
ಬೆಳೆಸ್ಬೇಕು, ಉಳಿಬೇಕು, ಸಂತೋಷ.
ಮತ್ತ್ ನೇಕಾರ ಬೆಳಿಲಿಕ್ಕೆ ಬಂದು ನಾವೆಲ್ಲಿ ಉಳಿತೀವಿ?
ಸಾಧ್ಯತೆ.
ಅದಕ್ಕೆ ಎಲ್ಲರೂ ಕೂಡಿ ನಾವು ನೇಕಾರನ ಬೆಳೆಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇದು ಮಾಡಾಕತ್ತೀವಿ.
ಅವ್ರನ್ನ ನೀವು ಹೆಚ್ಚಿಗೆ ಪಗಾರ ಕೊಟ್ಟು ಇಟ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ 130ಕ್ಕಿನ್ನ ಒಂದು 30 ಮಗ್ಗ ಹೆಚ್ಚಾಕವು.
ಅಲ್ಲ, ನನ್ ಇನ್ನೊಂದು ಯಾಕಂತಂದ್ರೆ ನನ್ನಲ್ಲಿ ಗ್ರಾಹಕರುಗಳು ಅದಾವ್ರಿ, ತಗೊಂತಾರ.
ಹ್ಮ್ ಹ್ಮ್
ಮತ್ ಬದುಕು ಚಲೋ ಮಾಡ್ತೀವಲ್ಲ, ಅದಕ್ಕೆ ಗ್ರಾಹಕರು 100 ರೂಪಾಯಿ ಹೆಚ್ಚು ಕೊಡ್ತಾರೆ, ಅದನ್ನ 100 ರೂಪಾಯಿ ಅವ್ರು ಕೊಟ್ಬಿಟ್ರೆ ಅವ್ರು ಸಂತೋಷ ಪಡ್ತಾರೆ, ಸಂತೋಷ ಪಡ್ತಾರೆ.
ಹ್ಮ್ ಸಂತೋಷ ಆಗತ್ತೆ.
ಮೊದಲು ಮೇನ್ ಪದ ನೇಕಾರ ಬದುಕು ಅನ್ನೋ ಉದ್ದೇಶದಿಂದ ನಾವು ಇದು ಮಾಡಿದ್ವಿ ಅಂದ್ರೆ ಅಡ್ಡಿಲ್ಲ.
ಹೌದು. ಈಗ ಇವನ್ನ ನಮಗ ಸೀರೆ ತೋರಿಸಿದ್ರಿ.
ಮತ್ ಹ್ಞೂ ರೀ,
ಇವು ಸೀರೆ ತಯಾರಾಗುವಂತ ಮಗ್ಗಗಳನ್ನು ತೋರಿಸಲ್ಲ.
ನಡ್ರಿ ನಡ್ರಿ ಮಗ್ಗಗಳು ಹೋಗೋಣ.
ಹೋಗೋಣ.